ಮೆಂತೆ ಹಾಕ್ಕೊತಾ ಇದ್ದೀನಿ. ಮೆಂತೆನ ನಾವು ಅಯ್ಯೋ ಚಲೋ ಇತ್ತು. ಇದು ನೆಕ್ಸ್ಟ್ ಹಾಕ್ಕೊತೀನಿ. ಪೌಡ್ರ್ ಮಾಡಿ.
To my channel, ಇದು Rashmi's vlogs. ಇವತ್ತಿನ ದಿನ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್, ಇದು ಮಾರ್ಕೆಟಲ್ಲೆಲ್ಲ ಕಡೆ ಸಿಗುತ್ತೆ. ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಇದನ್ನು ಯೂಸ್ ಮಾಡಿ ನೀವು. ಈ ವರ್ಜಿನ್ ಆಲಿವ್ ಆಯಿಲ್ ಅಂತ ಹೇಳಿಬಿಟ್ಟು ಅನೇಕರು ಜನ ಮಾಡಿದ್ದಾರೆ. ಅದಲ್ಲ, ಆದರೆ ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಳ್ಬೇಕು ನೀವು. ಇಂಪಾರ್ಟೆಡ್ ಇರುತ್ತೆ ಅದು, ವಿದೇಶದಿಂದ ತರಿಸಿದಿರುತ್ತೆ. ಯಾವುದು? ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್. ಅದು ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಆದರೆ ಸ್ವಲ್ಪ ನಿಮ್ಮ ಸೌಂದರ್ಯಕ್ಕೋಸ್ಕರ ಸ್ವಲ್ಪ ಯೂಸ್ ಮಾಡ್ಕೊಳ್ಳಿ ಸಾಕು, ಪರವಾಗಿಲ್ಲ. ಹಾಂ, ಅದರ ಜೊತೆಗೆ ಮೊಸರು ಒಂದು 2-3 ಸ್ಪೂನ್ ಮೊಸರು ಹಾಕ್ಕೊಳ್ಬೇಕು. ಆದಮೇಲೆ ಸ್ವಲ್ಪ ಮೆಂತೆ ತೊಗೊಂಡು ಇದರ ಜೊತೆ ಸ್ವಲ್ಪ ಮೆಂತೆ ತೊಗೊಂಡು, ಅಂದರೆ ಮೆಂತೆ ತೊಗೊಂಡು ಪೌಡರ್ ಮಾಡ್ಕೊಳ್ಬೇಕು. ಪೌಡರ್ ಮಾಡಿಕೊಂಡು ಇವು ಮೂರು ಮಿಶ್ರಣ, ಯಾವುದು? Extra virgin olive oil, ಹಾಗೆ ಮೊಸರು, ಹಾಗೆ ಈ ಮೆಂತೆ ಪೌಡರ್, ಓಕೆನಾ? ಇವು ಮೂರನ್ನು ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚೋದ್ರಿಂದ ಈ ರಿಂಕಲ್ ಸಮಸ್ಯೆ, ಅಂದರೆ ಸುಕ್ಕುಗಟ್ಟಿರುವ ಸಮಸ್ಯೆ ನಾವು ತಡೆಗಟ್ಟಬಹುದು. ಮುಖದಲ್ಲಿ ಬೇಗ ವಯಸ್ಸಾದಂಗೆ ಕಾಣುವಂಥದ್ದು, ಅಂದರೆ 30 ವರ್ಷದಿಂದ 40 ವರ್ಷ, 30 ವರ್ಷ ಇದ್ದರೆ 40 ವರ್ಷ ಆದಂಗೆ ಕಾಣ್ತಾ ಇರುತ್ತೆ. ಅದಕ್ಕೆ ಈ ಮೂರನ್ನು ಮಿಶ್ರಣ ಮಾಡಿ ನಾವು ಹಚ್ಕೊಂಡ್ರೆ ಈ 30 ವರ್ಷದಿಂದ 40 ವರ್ಷದಂಗೆ ಕಾಣುವಂಥದ್ದು ತಡೆಗಟ್ಬೋದು. ಅದನ್ನು ಕೂಡ ಹೆಂಗೆ ಕಾಣ್ಬೋದು. ಇದನ್ನು ಡೈಲಿ ಯೂಸ್ ಮಾಡಿ ಒಳ್ಳೆ ರಿಸಲ್ಟ್ ಪಡಿಬೋದು ಬೇಕಾದರೆ. ಸರಳವಾದ ಉಪಾಯ ಮನೆಯಲ್ಲಿ ಮಾಡುವುದರಿಂದಾಗಿ, ಜೊತೆಗೆ ಜಾಸ್ತಿ ನೀರು ಕುಡಿಯುವಂಥದ್ದು, ಹಣ್ಣುಗಳನ್ನು ತಿನ್ನುವಂಥದ್ದು, ಮತ್ತು ಹಸಿ ತರಕಾರಿ ಸಲಾಡ್ ಮಾಡಿಬಿಟ್ಟು ತಿನ್ನುವಂಥದ್ದು. ಹಸಿ ತರಕಾರಿ ಸಲಾಡ್ಗೆ ತೆಂಗಿನ ತುರಿ ಹಾಕಿ ತಿನ್ನುವಂಥದ್ದು. ಹಸಿ ತರಕಾರಿ ಸಲಾಡ್ಗೆ ವರ್ಜಿನ್ ಕೊಕೊನೆಟ್ ಆಯಿಲ್ ಹಾಕಿ ತಿನ್ನುವಂಥದ್ದು. ಇದನ್ನು ಮಾಡಿದ್ರೆ, ನಾನು ಇವಾಗ ಇದಿಷ್ಟನ್ನು ನಾನು ಏನಕ್ಕೆ ಹೇಳಿದೆ ಅಂದರೆ, ನಮ್ಮ ಮುಖ ನಾವು ಚೆನ್ನಾಗಿ ಇಟ್ಕೊಳ್ಬೇಕು ಅಂದಾಗ ಇದನ್ನೆಲ್ಲ ಮಾಡಿದ್ರೆ ನಮ್ಮ ಮುಖ ಪಳಪಳ ಆಗಿ ಹೊಳೆಯಂಗೆ ಇದೆಲ್ಲದನ್ನು ನಮಗೆ ಹೆಲ್ಪ್ ಮಾಡುತ್ತೆ, ತುಂಬಾ ಹೆಲ್ಪ್ ಮಾಡುತ್ತೆ. ಇದೇ ರೀತಿ ನೀವು ಡೈಲಿ ನಡ್ಕೊಂಡು ಹೋಗಬೇಕು. ಈ ಥರ ಡೈಲಿ ನೀವು ಈ ಥರ ಮಾಡ್ಕೊಂಡು ಹೋದರೆ ನಿಮ್ಮ ಫೇಸ್ ನೀವು ಚೆನ್ನಾಗಿ ಇಟ್ಕೊಳ್ಬಹುದು. ಈಗ ನಾನು ಅದನ್ನು ಮಾಡಿ ತೋರಿಸ್ತೀನಿ. ಯಾವುದು ಎಕ್ಸ್ಟ್ರಾ ವರ್ಜಿನ್ ಆಲಿವ್ ಆಯಿಲ್, ಹಾಗೆ ಮೊಸರು, ಮೆಂತೆ ಪೌಡರ್ ಮಾಡಿಲ್ಲ. ಮೆಂತೆ ಪೌಡರ್ ಮಾಡಿಬಿಟ್ಟು ನಿಮಗೆ ಹೇಗೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್?
ಇದಕ್ಕಿವಾಗ ಮೆಂತೆ ಹಾಕ್ಕೊತಾ ಇದ್ದೀನಿ. ಮೆಂತೆನ ನಾವು ಅಯ್ಯೋ ಚಲೋ ಇತ್ತು. ಇದನ್ನು ಎಷ್ಟು ಹಾಕ್ಕೊತೀನಿ, ಪೌಡ್ರ್ ಮಾಡಿ ಇಟ್ಕೊಳ್ಳೋಣ, ಯೂಸ್ ಆಗುತ್ತೆ. ಒಂದೊಂದು ಕಾಳು ಬಿದ್ದಿದೆ, ವೇಸ್ಟ್ ಮಾಡಬಾರ್ದು. ಈ ಮೆಂತೆನ ಪೌಡರ್ ಮಾಡ್ಕೊಂಡು ಬರ್ತೀನಿ. ಓಕೆನಾ ಫ್ರೆಂಡ್ಸ್?
ಮೆಂತೆ ರುಬ್ಕೊಂಡು ಬಂದಾಯಿತು ಫ್ರೆಂಡ್ಸ್. ಇವಾಗ ಇದಕ್ಕಿವಾಗ ಮೊಸರು ಆ್ಯಡ್ ಮಾಡೋಣ. ಒಂದೆರಡು ಸ್ಪೂನ್ ಮೊಸರು. ಮೊಸರು ಆ್ಯಡ್ ಮಾಡಿದೆ. ಹಾಗೆ ಇದಕ್ಕೆ olive oil, extra virgin olive oil. Extra virgin olive oil. ಇದಕ್ಕೆ ಒಂದು ಸ್ಪೂನ್ ಹಾಕೋಣ. ತುಂಬ ಕಾಸ್ಟ್ಲಿ, ನಮ್ಮ ಸೌಂದರ್ಯಕ್ಕೆ ನಾವು ಹಚ್ಕೊಂಡೇಬೇಕಾಗತ್ತೆ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿರಬೇಕು ಅಂದರೆ ಎಷ್ಟಾರ ಖರ್ಚು ಮಾಡಿಕೊಂಡು ಯೂಸ್ ಮಾಡಲೇಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಹಾಂ ಫ್ರೆಂಡ್ಸ್, ರೆಡಿ ಮಾಡ್ಕೊಂಡಿದ್ದೇನೆ. ಈ ಥರ ಬರಬೇಕು. ಹೀಗೆ ಬರಬೇಕು. ಇದನ್ನೀಗ ತಣ್ಣಗಿದೆ. ಮಸಾಜ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಫ್ರೆಂಡ್ಸ್, ನೀವೆಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವಾಗ ನಾನು ಕೇಳ್ತಾ ಇದ್ದೀನಿ, ಸಾರಿ. ಹೇಳೋದನ್ನೆಲ್ಲ ನಾನೆಲ್ಲ ಯಾವ್ದ್ಯಾವ್ದು ಹೇಳ್ತೀನ ಫೇಸ್ ಪ್ಯಾಕಿಂದು ಎಲ್ಲದು ಮಾಡ್ಕೊತ ಬನ್ನಿ. ಎಲ್ಲ ಒಳ್ಳೆಯದೇ ನಾನು ಹೇಳ್ತಾ ಇರೋದು, ಬ್ಯೂಟಿ ಟಿಪ್ಸ್ ಎಲ್ಲದು. ಅಬ್ಬಾ, ಏನು ತಣ್ಣಗಿದೆ. ಇದನ್ನು ಒಂದು ಚೆನ್ನಾಗಿ ಮಸಾಜ್ ಮಾಡಿಕೊಂಡು
ಇದು ಚೆನ್ನಾಗಿ ಒಂದು 5 ಮಿನಿಟ್ಸ್ ಮಸಾಜ್ ಮಾಡಿ ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟಾದಮೇಲೆ ಫೇಸ್ ವಾಶ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಫೇಸ್ ಹೇಗೆ ಪಳ ಪಳ ಅನ್ನತ್ತೆ ನಿಮಗೆ ಗೊತ್ತಾಗತ್ತೆ, ಓಕೆನಾ? ಇಷ್ಟೇ ಫ್ರೆಂಡ್ಸ್, ಏನಿಲ್ಲ, ಸಿಂಪಲಾಗಿರುತ್ತೆ. ನಾವು ಯಾರು ಮಾಡ್ಕೊಳಲ್ಲ, ಸೋಂಬೇರಿಗಳಷ್ಟೇ. ನಾನೇ ಒಂದು ಫೇಸ್ ಕೇರ್ಗಂತಲೇ ಒಂದು ಹಾಫ್ ಆ್ಯನ್ ಅವರ್ ಆದರೂ ಒಂದು ಟೈಮ್ ತೊಗೊಳ್ರಿ ನಿಮ್ಮ ಫೇಸ್ ಚೆನ್ನಾಗಿ ಇಟ್ಕೊಳೋದಕ್ಕೆ. ಇವಾಗ ಫೇಸ್ ಚೆನ್ನಾಗಿ ಇಟ್ಕೊಳ್ಬೋದು. ಈ ಥರದ್ದೆಲ್ಲ ಫೇಸ್ಗೆ ಅಪ್ಲೈ ಮಾಡ್ಕೊತಾ ಇದ್ದರೆ ಫೇಸ್ ಚೆನ್ನಾಗಿ ಇಟ್ಕೊಳ್ಬೋದು. ಏನಂತೀರಾ? ನಿನ್ನೆ ನಾನು ಮೆಹಂದಿ ಹಚ್ಚಿದ್ದೆ, ಓಕೆನಾ? ಇವತ್ತು ನಿನ್ನೆ ಮೆಹಂದಿ ಹಚ್ಚಿ ಇವತ್ತು ತಲೆಗೆ ಎಣ್ಣೆ ಹಚ್ಕೊಂಡು ಕೂತಿದ್ದೀನಿ. ತಲೆ ಸ್ನಾನ ಮಾಡಬೇಕು. ಹೇರ್ ಕಲರ್ ಕಾಣ್ತಾ ಇದೆ ಅಲ್ವಾ? ಫ್ರಂಟೆಲ್ಲ ಹೇಗೆ ಕಾಣ್ತಾ ಇದೆ ನೋಡಿ. ಅದಷ್ಟೊಂದು ವೈಟ್ ಹೇರ್ಸ್, ಅದಕ್ಕೆ ಒಳ್ಳೆ ಕಲರ್ ಬಂದಿದೆ. ಇಲ್ಲೆಲ್ಲ ಕಲರ್ ಆಗಿತ್ತು, ಈಗಲೂ ಕಾಣ್ತಾ ಇದೆ ನೋಡಿ. ಇಲ್ಲೆಲ್ಲ ಕಲರ್ ಕಾಣುತ್ತೆ ನೋಡಿ. ಹೇರ್ ಕಲರ್ ಅಷ್ಟೇ, ನಾನು ಹೇಳ್ದಂಗೆ ಮಾಡ್ಕೊತ ಹೋಗಿ, ಹೇರ್ ಕಲರ್ ಚೆನ್ನಾಗಿ ಬರುತ್ತೆ. ಹಾಗೂ ನಿಮಗೆ ಡೌಟ್ ಇದ್ದರೆ ಸ್ನಾನ ಮಾಡಾದಮೇಲೆ ಹೇರ್ ಕಲರ್ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್? ಬೋರ್ ಹೊಡಿಸ್ತೀನ ನಾನು? ಹಾಂ, ನನ್ನ ಚಾನೆಲ್ನ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದಾರೆ, ಇದೇ ರೀತಿ ಸಪೋರ್ಟ್ ಮಾಡಿ. ಹಾಗೆಯೇ ನನಗೆಲ್ಲರೂ ಸಬ್ಸ್ಕ್ರೈಬ್ ಆಗ್ತಾಯಿದ್ದೀರಾ ಫ್ರೆಂಡ್ಸ್, ಹೇಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ಹಾಂ, ಇನ್ನೂ ಚೆನ್ನಾಗಿ ಇದೇ ರೀತಿಯೇ ಇನ್ನೂ ಇನ್ನೂ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ ನೋಡಿ ಅಂತ ಹೇಳ್ತೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಪ್ಲೀಸ್. ನನ್ನ ಚಾನೆಲ್ನ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಇದನ್ನಿವಾಗ ನಾನೊಂದು ಈಗೊಂದು 5 ಮಿನಿಟ್ಸ್ ಫ್ಲೈಟ್ ಹೋಗ್ತಾ ಇದೆ, ನಿಮಗೇನು ಕೇಳಲ್ಲ ಅನಿಸುತ್ತೆ. ಇದನ್ನೀಗ ನಾನೊಂದು ಹಾಫ್ ಆ್ಯನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊತೀನಿ, ಓಕೆನಾ?
ನೀವು ಅಷ್ಟೇ ಇದನ್ನು ಹಚ್ಕೊಂಡು ಒಂದು 5 ಮಿನಿಟ್ಸ್ ಮಸಾಜ್ ಮಾಡ್ಕೊಳ್ಳಿ. ಆಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಸೋಪ್ ಗಿಪ್ ಏನೂ ಹಾಕಬೇಡಿ, ನಾರ್ಮಲ್ ವಾಟರಲ್ಲಿ ಫೇಸ್ ವಾಶ್ ಮಾಡ್ಕೊಳ್ಳಿ ಅಷ್ಟೇ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.